A I ಬಗ್ಗೆ ನಿಮಗೆ ಈ ಮೂರು ವಿಷಯಗಳು ಗೊತ್ತಿರಲೇಬೇಕು. ಎ I ಅಂದ್ರೆ ತುಂಬಾ ಕಷ್ಟನಾ? ಎ I ಎಲ್ಲ ಜಾಬ್ಸ್ ಕಿತ್ಕೊಳ್ಳುತ್ತಾ? ಎ I ಇದ್ರೆ ಸ್ಕಿಲ್ ಬೇಕಾಗೇ ಅಲ್ವಾ? ಎ I ಅಂದ್ರೆ ಹಾಗೆ, ಎ I ಅಂದ್ರೆ ಹೀಗೆ ಅಂತ ದಿನಾಲು ಒಂದೊಂದು ಭಯಾನಕ ಸ್ಟೋರಿ ಕೇಳೇ ಇರ್ತೀರಾ. ಆದ್ರೆ ಎ I ತುಂಬಾ ಸಿಂಪಲ್ ಮತ್ತು ಸುಲಭ. ನೀವು I T field ಅಲ್ಲಿರಿ ಅಥವಾ ಇಲ್ಲದೆ ಇದ್ರೂ ಕೂಡ ಎ I ನಿಮ್ಮ ನಮ್ಮೆಲ್ಲರ ಬಳಕೆಗೆ ಅಂತಾನೆ ಇರೋದು. ಹಾಗಾಗಿ ದಿನನಿತ್ಯ ನೀವು ಎಷ್ಟು ಬೇಕೋ ಅಷ್ಟು ಎ I ಬಳಕೆ ಮಾಡೋಕೆ ಶುರು ಮಾಡಿ. ಸ್ಕಿಲ್ ಮತ್ತು ಶಿಕ್ಷಣ ಇವೆಲ್ಲವೂ ಈಗಾಗಲೇ ಎ I easy ಮಾಡಿದೆ. ಹಾಗಾಗಿ ಎ I ಅನ್ನೋದೇ ನಿಮಗೆ ಒಂದು ಹೊಸ ಸ್ಕಿಲ್ ಆಗಲಿದೆ. ಹಾಗೆ ನಿಮ್ಮ ಹತ್ರ ಇಲ್ಲದೆ ಇರೋ ಸ್ಕಿಲ್ಗಳನ್ನು ಕೂಡ ನೀವು ಎ I ಮೂಲಕ ಕಲಿಬಹುದು. ಆಕ್ಸೆಂಚರ್ ಕಂಪನಿಯ ರಿಪೋರ್ಟ್ ಪ್ರಕಾರ ಎ I ಎರಡ್ ಸಾವಿರದ ಮೂವತ್ತೈದರ ಹೊತ್ತಿಗೆ ಭಾರತದ ಇಕಾನಮಿಯ ಸುಮಾರು ಎಂಬತ್ತು ಲಕ್ಷ ಕೋಟಿಗಳಷ್ಟು ದೊಡ್ಡ ಮಾರ್ಕೆಟ್ ನಿರ್ಮಾಣ ಮಾಡುವ ಸಾಧ್ಯತೆ ಇದೆ. ಕೊನೆಯದಾಗಿ ನಾನು ಹೇಳೋದು, ಎ I ಅಂದ್ರೆ ಫ್ಯೂಚರ್ ಅಂತ ನೋಡಿ, ಅದನ್ನ ಕೆಟ್ಟದ್ದು ಅಥವಾ ಕಬ್ಬಿಣದ ಕಡಲೆ ಅಂತ ಅನ್ಕೋಬೇಡಿ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಏನಾದ್ರೂ ಡೌಟ್ಸ್ ಇದ್ರು ಕೂಡ ಕೇಳಿ.